ಹಾಯ್ ಹಲೋ ನಮಸ್ಕಾರ, Village Masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಪಾವ್ ಬಜ್ಜಿ ಮಸಾಲ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ, ಬರೀ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿರಿ, ನಾನು ಎರಡು ಆಲೂಗಡ್ಡೆ ತೊಗೊಂಡೇನಿ, ಒಂದು ಕಪ್ ವಟಾಣಿ ತೊಗೊಂಡೇನಿ. ಹಸಿದಿದ್ರು ಪರವಾಗಿಲ್ಲ, ಒಣದಿದ್ರು ನೆನೆಗೆ ಇಟ್ಕೋಬೇಕಾಕೈತಿ ನೀವು ಒಂದು ಎರಡು ಮೂರು ತಾಸು. ಆಮೇಲೆ ಒಂದು ಕ್ಯಾರೆಟ್ ತೊಗೊಂಡೇನಿ ನಾನು. ಒಂದು ಕ್ಯಾರೆಟ್ ತೊಗೊಂಡ್ಮೇಲೆ ಒಂದು ಕ್ಯಾಪ್ಸಿಕಮ್ ತೊಗೊಂಡು ಕಟ್ ಮಾಡೇನಿ ನೋಡಿರಿ. ಇಷ್ಟೆಲ್ಲ ಹಾಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಫೂಲ್ ಗೋಬಿ ತೊಗೊಂಡೇನಿ. ಫೂಲ್ ಗೋಬಿ ನಾವು ಅದನ್ನು ಒಂದು ಕಪ್ ತೊಗೊಂಡೇನಿ ನಾನು ನೋಡಿರಿ. ಇಷ್ಟ ಒಂದು ಹಿಡಿ ಹಾಕೈತಿ ಅದು ಒಂದು ಕಪ್ ಅಂದ್ರೆ. ಅದನ್ನೆಲ್ಲ ತೊಗೊಂಡು ಹಾಕೊಂಬಿಟ್ಟು ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ರಿ, ಲೈಟಾಗಿ ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಒಂದು ಎರಡು ಸೀಟಿ ಹೊಡಿಸ್ಬೇಕು ಅದನ್ನ. ಈಗ ಸೀಟಿ ಹೊಡಿತಾ ಇರಲಿ ಅದು. ಇಲ್ಲೊಂದು ಸ್ವಲ್ಪ ಮಸಾಲ ರೆಡಿ ಮಾಡ್ಕೋಬೇಕು, ಬರ್ರಿ ಹೋಗೋಣ. ಒಂದು ಪ್ಯಾನ್ ತೊಗೊಂಡೇನೆ, ಇದಕ್ಕೆ ಬಟರ್ ಮೇನ್ ಇಂಪಾರ್ಟೆಂಟ್. ಬಟರ್ ನೋಡಿರಿ ನಾನು ತೊಗೊಂಡಿದ್ದೆ, ಒಂದು ಸ್ಪೂನ್ ಬಟರ್ ಹಾಕಿನಿ ನಾನು. ಒಂದು ಸ್ಪೂನ್ ಬಟರ್ ಹಾಕೊಂಡ್ಮೇಲೆ ಏನಿಲ್ಲ, ಇದಕ್ಕೆ ಒಂದು ಉಳ್ಳಾಗಡ್ಡಿ, ದೊಡ್ಡ ಉಳ್ಳಾಗಡ್ಡಿ ತೊಗೊಂಡಿದ್ದೆ, ಒಂದು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ ಸಣ್ಣಗೆ ಕಟ್ ಮಾಡಿ. ಹಾಕೊಂಡ್ಮೇಲೆ ಏನಿಲ್ಲ, ಒಂದು ಅರ್ಧ ಕ್ಯಾಪ್ಸಿಕಮ್ಮ ಒಂದು ಅರ್ಧ ಕ್ಯಾಪ್ಸಿಕಮ್ಮು ನೋಡಿರಿ ಸಣ್ಣಗೆ ಕಟ್ ಮಾಡಿ ಅದಕ್ಕೆ ಹಾಕಿಬಿಟ್ರೆ ಆಯ್ತು. ಸ್ವಲ್ಪ ಅದನ್ನು ಲೈಟಾಗಿ ಸ್ವಲ್ಪ ಫ್ರೈ ಮಾಡನ್ರಿ. ಫ್ರೈ ಮಾಡಿದ ಮೇಲೆ ಏನಿಲ್ಲ, ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಹಾಕ್ಕೊಳ್ರಿ ಉಪ್ಪು. ಸ್ವಲ್ಪ ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮ್ಗೆ ನೆಕ್ಸ್ಟ್ ಏನೇನು ಹಾಕ್ಬೇಕು ಹೆಂಗಂತೆಲ್ಲ ಹೇಳ್ಕೊಡ್ತೀನಿ. ಮತ್ತು ಭಾಳ ಟೇಸ್ಟಾಗಿ ಬರ್ತೈತಿ, ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಸೂಪರಾಗಿ ಬಂದಿತ್ತು. ಪಾವ್ ಅನ್ಕಿ ಎಲ್ಲ ಕಡೆ ಸಿಗ್ತೈತಿ. ಇದು ಪಾವ್ ಭಾಜಿ ಮಾಡೋದೈತಲ್ಲ, ಅದು ಇಂಪಾರ್ಟೆಂಟ್ ನೋಡಿರಿ. ಈ ಥರ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ಮೇಲೆ ಅದಕ್ಕೆ ಏನಿಲ್ಲ, ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿರಿ. ಹಾಕೊಂಡ್ಮೇಲೆ ಸ್ವಲ್ಪ ಮಸ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಒಂದು ಲೈಟಾಗಿ ಫ್ರೈ ಮಾಡಿರಿ ನೋಡಿರಿ. ಈ ಥರ ಫ್ರೈ ಆದಮೇಲೆ ನಾನಿಲ್ಲಿ ಹಳದಿ ಪೌಡ್ರ್ ಹಾಫ್ ಟೇಬಲ್ ಸ್ಪೂನ್ ಹಳದಿ ಪೌಡ್ರ್, ಅರ್ಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕೊಂಡ್ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡೀನಿ. ಆಮೇಲೆ ಎರಡು ಟೇಬಲ್ ಸ್ಪೂನು ಖಾರದ ಪೌಡ್ರ್ ಹಾಕ್ಕೊಂಡೀನಿ, ಅಚ್ಚ ಖಾರದ ಪೌಡ್ರ್. ಆಮೇಲೆ ಇಲ್ಲೇ ನೆಕ್ಸ್ಟ್ ಪಾವ್ ಬಜ್ಜಿ ಮಸಾಲ ಇತ್ತು ಸಿಗ್ತೈತಿ, ಆ ಪಾವ್ ಬಜ್ಜಿ ಮಸಾಲ ಒಂದು ಟೂ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು ನೋಡಿರಿ. ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ರಿ. ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಉರಿ ಕಡಿಮೆ ಇಟ್ಕೋರಿ ನೋಡಿರಿ. ಈ ಥರ ಬಾಜಿ ಮಾಡೋದು ಇಂಪಾರ್ಟೆಂಟ್. ಪಾವ್ ಅಂದ್ರೆ ಬನ್ನಲ್ಲ, ಪಾವು ಸಿಕ್ಕೇ ಸಿಗ್ತೈತಿ. ನೀವು ಬೇಕ್ರಿ ಒಳಗೆ ಹೋದ್ರಿ ಅಂದ್ರೆ ನಿಮ್ಗೆ ಹತ್ತು ರೂಪಾಯಿಗೆ ನಾಲ್ಕು ಹಿಂಗೆ ಕೊಡ್ತಾರೆ ಅವ್ರು, ಮೂರು ನಾಲ್ಕು ಹಿಂಗೆಲ್ಲ ಕೊಡ್ತಾರೆ. ಅದು ನಿಮ್ಗೆ ಆರಾಮಾಗಿ ತೊಗೊಂಬರ್ಬೋದು. ನೆಕ್ಸ್ಟ್ ನೋಡಿರಿ, ನಾನು ಇಲ್ಲಿ ಎರಡು ಸೀಟಿ ಹೊಡ್ಸಿದೆ ಅಲ್ಲ, ಆ ಮಸಾಲಾನೆಲ್ಲ ಅದು ಸೀಟಿ ಹೊಡ್ಸಿದ್ದು ಏನಿತ್ತಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡ್ಬೇಕು. ಹಾಕಿ ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿರಿ ನೋಡಿರಿ. ಕಲರ್ ಎಷ್ಟು ಚೆನ್ನಾಗಿ ಬಂದೈತಲ್ಲ, ಟೇಸ್ಟ್ ಮಾತ್ರ ಅಷ್ಟೇ ಸೂಪರಾಗಿ ಬಂದೈತೆ. ಸ್ವಲ್ಪ ಮಿಡ್ಲ್ ಮಿಡ್ಲ್ ಸ್ವಲ್ಪ ಬಟರ್ ಹಾಕ್ತಾಯಿರಿ. ನಾ ಇಲ್ಲೊಂದು ಇಲ್ಲೊಂದು ಟೇಬಲ್ ಸ್ಪೂನ್ ಬಟರ್ ಹಾಕಿದ್ದೆ. ಆಮೇಲೆ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ನಿಮ್ಗೆ ಖಾರ ತಿನ್ನೋದು ಇಷ್ಟ ಅಂದರೆ ಹಾಕ್ಕೋಬೋದು, ಖಾರ ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕ್ಕೋಬೋದು ನೋಡಿರಿ. ಹಾಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು.
ಮತ್ತು ಇವಾಗ ಉಪ್ಪು ಲಾಸ್ಟ್ ಹಾಕ್ತಾ ಇರೋದು. ಟೇಸ್ಟ್ ನೋಡ್ಕೊಂಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ರಿ, ಹೆಚ್ಚು ಕಮ್ಮಿ ಹಾಕ್ಕೋಬೇಡ್ರಿ. ನಾನು ಅವಾಗ ಒಂದು ಸ್ವಲ್ಪ ಹಾಕಿದೆ, ಇವಾಗ ಒಂದು ಸ್ವಲ್ಪ. ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ನಾವು ಏನು ಎಲ್ಲ ಕುದಿಸಿದ್ವಲ್ಲ, ಸ್ವಲ್ಪ ನೀರು ಬೇಕಂದ್ರೆ ನೀರು ಹಾಕ್ಬೇಡ್ರಿ. ಆ ಪಾತ್ರೆ ನಾವು ಕುದಿಸಿದ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಡ್ರಿ. ಹಾಕಿದ ಮೇಲೆ ಏನಿಲ್ಲ, ಇದಕ್ಕೆ ಏನಿಲ್ಲ ಸ್ವಲ್ಪ ಮ್ಯಾಶ್ ಮಾಡ್ಬೇಕಾಕೈತಿ. ಮ್ಯಾಶ್ ಮಾಡೋದು ನಾನು ಇಲ್ಲಿ ತೊಗೊಂಡಿದ್ದೆ ಕಟ್ಗಿದೆ, ಅದು ಕಬ್ಬಣದ್ದು ಸಿಗ್ತೈತಿ ನೋಡಿರಿ ಈ ಥರ. ಇಲ್ಲಾಂದ್ರೆ ನಿಮ್ಮ ಹತ್ರ ಎರಡು ಇಲ್ಲ ಅಂದ್ರೆ ಒಂದು ಗ್ಲಾಸ್ ತೊಗೊಂಡು ಮ್ಯಾಶ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈ ಥರ ನೋಡಿರಿ ಮ್ಯಾಶ್ ಮಾಡೋದಿದೆ. ಈ ಥರ ಮ್ಯಾಶ್ ಮಾಡಿದರೆ ಮಸಾಲ ರೆಡಿ ಆದಂಗೆ. ನೋಡಿರಿ ಫ್ರೆಂಡ್ಸ್, ಮಸಾಲ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿಬಿಡೋಣ ಈ ಥರ ನೋಡಿರಿ. ನೋಡಿರಿ ಇದಕ್ಕೆ ಏನಿಲ್ಲ, ಇವಾಗ ಕೊತ್ತಂಬರಿ ಹಾಕ್ಬಿಡೋಣ. ಕೊತ್ತಂಬರಿ ಹಾಕಿಬಿಟ್ರೆ ನಮ್ದು ಪಾವ್ ಬಜ್ಜಿ ಮಸಾಲ ಕಂಪ್ಲೀಟ್ ಆದಂಗೆ, ಮಸಾಲ ರೆಡಿ ಆದಂಗೆ. ಈಗೇನಿದ್ರು ಪಾವನ್ನ ನಾವು ಬಿಸಿ ಮಾಡ್ಬೇಕು ನೋಡಿರಿ. ಇನ್ನೊಂದು ಸ್ವಲ್ಪ ಲೈಟಾಗಿ ಇದಕ್ಕೆ ಬಟರ್ ಹಾಕೊಂಡೆ ನಾನು. ಬಟರ್ ನೀವು ಎಷ್ಟು ಹಾಕೊಂತೀರಿ ಅಷ್ಟೇ ಟೇಸ್ಟಾಗಿ ಬರ್ತೈತಿ ನೋಡಿರಿ. ಈ ಥರ ಮಿಕ್ಸ್ ಮಾಡಿದ್ರೆ ಆಯಿತು, ಇವಾಗ ರೆಡಿ ಆಯಿತು ಫ್ರೆಂಡ್ಸ್. ಅದು ಸ್ಮೆಲ್ ಅನ್ಕಿ ಗಮ್ ಅಂತ ಬರ್ತಾಯಿತ್ತು ನೋಡಿರಿ. ಇವಾಗ ರೆಡಿ ಆಯ್ತಲ್ಲ. ನೆಕ್ಸ್ಟ್ ಇವಾಗ ನಾವು ಬನ್ ತೊಗೊಂಬಂದಿದ್ದಲ್ಲ, ಬನ್ನನ ಏನು ಮಾಡೋದಂತ ನಿಮ್ಗೆ ಹೇಳ್ತೀನಿ ನೋಡಿರಿ. ಇದು ಫ್ರೆಂಡ್ಸ್ ಕಸ್ತೂರಿ ಮೆಂತೆ ಇದು ನೋಡಿರಿ. ಇವಾಗ ಕಸ್ತೂರಿ ಮೆಂತೆ ಹಾಕ್ತೈತೆ, ಇದು ಕಸ್ತೂರಿ ಮೆಂತೆ. ಓಕೆ, ಕಸ್ತೂರಿ ಮೆಂತೆ ಎಲ್ಲ ಎಷ್ಟಾಗಿ ಮೇಲೆ ಹಾಕೊಂಬಿಟ್ರೆ ಆಯ್ತು. ಹಾಕೊಂಡು ಈ ಥರ ಮಿಕ್ಸ್ ಮಾಡಿದ್ರೆ ರೆಡಿ ಆದಂಗೆ. ಈಗ ಬರ್ರಿ ಬನ್ನನ್ನು ನಾವು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸ್ವಲ್ಪ ನೋಡಿರಿ, ನಾನು ಇಲ್ಲೇ ಬಟರ್ ಹಾಕೊಂಡಿನಿ. ಬಟರ್ ಹಾಕೊಂಬಿಟ್ಟು ಅದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬೇಕು. ಹಾಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಹಾಕೊಂಡ್ಬಿಟ್ಟು ಏನಿಲ್ಲ, ಇವಾಗ ನಾವೇನು ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ಪಾವ್ ಬಜ್ಜಿ ಬಾಜಿ ಬಾಜಿನ ಅದಕ್ಕೊಂದು ಸ್ವಲ್ಪ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿ ಏನಿಲ್ಲ, ಬನ್ ಅದ್ರ ಮೇಲೆ ಇಟ್ಟುಬಿಟ್ಟು ಫ್ರೈ ಮಾಡ್ಬೇಕು. ಸ್ವಲ್ಪ ಫ್ರೈ ಮಾಡಿದರೆ ನೋಡಿರಿ ಅದ್ರ ಟೇಸ್ಟೇ ಬೇರೆ ನೋಡಿರಿ. ಈ ಥರ ಬನ್ ಅದ್ರ ಮೇಲೆ ಇಟ್ಬಿಟ್ಟು ಈ ಥರ ಫ್ರೆಶ್ ಮಾಡಿ ಸ್ವಲ್ಪ ಉಲ್ಟಾ ಪಲ್ಟಾ ಬೇಯಿಸ್ಬೇಕು ಅದನ್ನ ಸ್ವಲ್ಪ ಲೈಟಾಗಿ ನೋಡಿರಿ. ಈ ಥರ ಮಾಡಿದರೆ ರೆಡಿ ಆದಂಗೆ. ಸ್ವಲ್ಪ ಬಟರ್ ಹಾಕ್ಕೊತ ಇರಿ ಮಿಡ್ಲ್ ಮಿಡ್ಲ್. ಏನು ಟೇಸ್ಟ್ ಬರ್ತೈತೆ ಗೊತ್ತಾ, ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ, ಸಖತ್ತಾಗಿ ಬಂದಿತ್ತು. ಈ ಥರ ನೀವು ಬ್ರೆಡ್ ತ ನಿಮ್ಮ ಮನೇಲಿ ಏನಾರ ಪಾವು ಬಂದು ತಂದಾಗ ಈ ಥರ ಉಳಿದ್ರೆ ಹಿಂಗೆ ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿ ಆಕೈತೆ ಅಂದ್ರೆ ಸೂಪರಾಗಿ ಟೇಸ್ಟಾಗಿ ಬರ್ತೈತಿ ನೋಡಿ ಫ್ರೆಂಡ್ಸ್. ಇವಾಗ ರೆಡಿ ಆದಂಗೆ ಸ್ವಲ್ಪ ಬಿಸಿ ಆತಂದ. ನಾ ತೊಗೊಂಡಿದ್ದೆ ಅಲ್ಲೇ ಹಂಚು, ದೋಸೆ ಹಂಚು. ದೋಸೆ ಹಂಚಿದ್ರೆ ತೊಗೊಂಡು ಅದ್ರೊಳಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಬನ್ನ ಬಿಸಿ ಬಿಸಿ ಬನ್ನ ರೆಡಿ ಆಯ್ತಾ. ಬಾಜಿ ಅನ್ಕಿ ಮೊದಲ ರೆಡಿ ಆಗಿತ್ತು ನೋಡಿರಿ. ಇವಾಗ ಇನ್ನೊಂದು ಟ್ರಿಪ್ ಬೇರೆ ಹಾಕ್ತಾಯಿದ್ದೀವಿ ನೋಡ್ರಿ. ಈಗ ಇದು ಬಟರ ಭಾಳ ಟೇಸ್ಟ್ ಕೊಡ್ತೈತಿ ನೋಡಿರಿ. ಸ್ವಲ್ಪ ಅದಕ್ಕೆ ಚಿಲ್ಲಿ ಪೌಡ್ರ, ಕೊತ್ತಂಬರಿ, ಆಮೇಲೆ ಪಾವ್ ಬಾಜಿ ಬಾಜಿ ಏನು ಮಾಡಿದ್ವಲ್ಲ ನಾವು ಬಾಜಿ ಅದಕ್ಕೆ ಹಾಕ್ಕೋಬೇಕು. ಬಾಜಿ ಹಾಕ್ಕೊಂಡು ಏನಿಲ್ಲ ಫ್ರೈ ಮಾಡಿಬಿಡೋದು. ಈ ಥರ ಮಿಕ್ಸ್ ಮಾಡಿ ಪಾವ್ ಅದ್ರ ಮೇಲೆ ಇಟ್ಟು ಎರಡು ಸೈಡು ಸ್ವಲ್ಪ ರೋಸ್ಟ್ ಮಾಡಿದ್ರೆ ಆದಂಗೆ. ನಾಳೆ ನಿಮಗೆ ದಿಲ್ ಖುಷ್ ಹೆಂಗೆ ಮಾಡೋದಂತ ಮನೆಯಲ್ಲೇ ಹೇಳ್ಕೊಡ್ತೀನಿ. ಮನೆಯಲ್ಲೇ ದಿಲ್ ಖುಷ್ ನೀವು ಹೆಂಗೆ ಮಾಡ್ಬೋದು, ಡ್ರೈ ಫ್ರೂಟ್ ಎಲ್ಲ ಇದ್ದಿದ್ದು ತೊಗೊಂಡು ಹಾಕಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಓಕೆ, ನಾಳೆ ನಿಮ್ಗೆ ಅದೊಂದು, ಆಮೇಲೆ ಪಪ್ಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಉಲ್ಟಾ ಪಲ್ಟಾ ಮಾಡಿ ನೀವು ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ, ಬಿಸಿ ಮಾಡ್ಕೊಂಬಿಟ್ರೆ ಆಯ್ತು, ರೆಡಿ ಆದಂಗೆ. ಅದನ್ನು ನೀವು ಬಾಜಿ ಜೊತೆ ಹಾಕ್ಕೊಂಡು ತಿಂದರೆ ಅದೇ ಪಾವ್ ಬಜ್ಜಿ ಸೂಪರಾಗಿರ್ತೈತಿ. ಹೋಟೆಲ್ ಥರನ ಟೇಸ್ಟ್ ಬಂದಿತ್ತು. ನೋಡಿರಿ, ಮನೇಲಿ ಮಾಡಿರಿ, ತಿಂದ್ಬಿಟ್ಟೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ. ಅದೇನು ಭಾಳ ಇದರಲ್ಲಿ ಏನು ಭಾಳ ಕೆಲಸ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಆಯ್ತಲ್ಲ, ಬರ್ರಿ ಈಗ ಹೋಗೋಣ. ನೋಡಿರಿ, ಬಾಜಿ ಅನ್ಕಿ ಸೂಪರಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿತ್ತಲ್ಲ, ಅಷ್ಟೇ ಟೇಸ್ಟ್ ಆಗಿತ್ತು. ಇದ್ರ ಜೊತೆ ಏನಿಲ್ಲ, ಪಾವು ನಾವು ಬಿಸಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ತಿನ್ನೋದು. ಹೆಂಗೆ ಬೇಕು ನಿಮ್ಗೆ, ಹೆಂಗೆ ಇಷ್ಟ ಆ ಥರ ತಿನ್ನಿರಿ, ಎಂಜಾಯ್ ಮಾಡ್ಕೊಂಡು ತಿನ್ನಿರಿ ಇಷ್ಟ, ಮತ್ತೇನಿಲ್ಲ. ನೋಡಿರಿ, ಅದಕ್ಕೆ ಅದಕ್ಕೆ ಕಾಂಬಿನೇಷನ್ ಮಾತ್ರ ಸಾಕ್ಷಾತ್ತಾಗಿತ್ತು. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೆಲ್ಲರ ಜೊತೆ ಸಿಗ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. Bye bye, love you.